ನಮಸ್ತೆ. ಶ್ರೀ ಪರಂಜ್ಯೋತಿಯ ಪವಾಡ. ಇಂದಿನ ಪವಾಡದಲ್ಲಿ ತಮಿಳುನಾಡಿನ ಕೊಯಮತ್ತೂರಿನ ಶ್ರೀರಮ್ಯಾ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ಇತ್ತೀಚೆಗೆ ನನಗೆ ಶ್ರೀ ಅಮ್ಮ ಭಗವಾನರ ದೀಕ್ಷಾ ದರ್ಶನದಲ್ಲಿ ಭಾಗವಹಿಸುವ ಅವಕಾಶವು ದೊರಕಿತ್ತು ಮತ್ತು ಅದು ಅತ್ಯಂತ ಅದ್ಭುತವಾದ ದೈವಿಕ ಅನುಭವವಾಗಿತ್ತು. ದರ್ಶನದ ಮೊದಲು ನಾನು ನನ್ನ ಬಾಹ್ಯ ಪ್ರಪಂಚವನ್ನು ಅಸ್ತವ್ಯಸ್ತಗೊಳಿಸಿದ್ದ ಅಸಂಖ್ಯಾತ ಸಂಘರ್ಷಗಳಿಂದಾಗಿ, ಅದರಲ್ಲೂ ನನ್ನ ವೃತ್ತಿಜೀವನದ ಬೆಳವಣಿಗೆಯ ಬಗ್ಗೆ ನಾನು ಕಷ್ಟಪಡುತ್ತಿದ್ದೆ. ಗತದಲ್ಲಿ ಯಾರಾದರೂ ಅವರ ಧ್ವನಿ ಏರಿಸಿ ಮಾತನಾಡಿದರೆ ಅಥವಾ ಆಫೀಸಿನಲ್ಲಿ ನನ್ನ ಮೇಲೆ ಪ್ರಭುತ್ವವನ್ನು ಸಾಧಿಸಲು ಪ್ರಯತ್ನಿಸಿದರೆ ನನಗೆ ಅದು ಭಾವನಾತ್ಮಕ ಹಾಗೂ ಶಾರೀರಿಕ ಅಸ್ವಸ್ಥತೆಯನ್ನು ಉಂಟುಮಾಡುತ್ತಿತ್ತು. ನನ್ನ ಮನಸ್ಸನ್ನು ತಡೆರಹಿತ ಸಂಭಾಷಣೆಗಳು, ಭಯ ಹಾಗೂ ಕಾಲ್ಪನಿಕ ಕತೆಗಳಿಂದಾಗಿ ಸದಾಕಾಲ ತುಂಬಿರುತ್ತಿತ್ತು. ರಾತ್ರಿಯ ಹೊತ್ತು ನನಗೆ ತುಂಬ ನಿದ್ರಾಭಂಗವಾಗುತ್ತಿತ್ತು. ದೀಕ್ಷಾ ದರ್ಶನದ ನಂತರ ಈ ಅಂತರಂಗ ಸಂಭಾಷಣೆಗಳು ಮತ್ತು ಕತೆಗಳು ಗಮನಾರ್ಹವಾಗಿ ಕಡಿಮೆಯಾಗಿರುವುದನ್ನು ನಾನು ಗಮನಿಸಿದ್ದೇನೆ. ಪರಿಣಾಮವಾಗಿ ಬಾಹ್ಯ ಪ್ರಪಂಚದಲ್ಲಿ ಜನರು ನನಗೆ ತೊಂದರೆ ಕೊಡುವುದನ್ನು ನಿಲ್ಲಿಸಿದ್ದಾರೆ ಹಾಗೂ ಅದೃಷ್ಟವಶಾತ್ ಶ್ರೀ ಪರಂಜ್ಯೋತಿಯವರು ನನ್ನ ಜೀವನದಲ್ಲಿ ಸಮಸ್ಯೆಗಳನ್ನು ಉಂಟು ಮಾಡುತ್ತಿದ್ದ ಜನರನ್ನು ಸಂಪೂರ್ಣವಾಗಿ ತೆಗೆದುಹಾಕಿಬಿಟ್ಟಿದ್ದಾರೆ. ಯಾರಾದರೂ ತಮ್ಮ ಧ್ವನಿಯನ್ನು ಏರಿಸಿ ಮಾತನಾಡಿದರೂ ನಾನು ಹೆಚ್ಚು ಸಹಿಷ್ಣುತೆಯನ್ನು ಹೊಂದಿದ್ದೇನೆ. ನನ್ನೊಳಗೆ ವಿವಿಧ ವ್ಯಕ್ತಿತ್ವಗಳು ಉದ್ಭವಿಸಿ ಮತ್ತು ಕೊನೆಯಾಗುತ್ತಿರುವುದನ್ನು ನಾನು ಸ್ಪಷ್ಟವಾಗಿ ಗಮನಿಸಬಲ್ಲೆ. ನಾನು ಈಗ ಸವಾಲುಗಳನ್ನು ಎದುರಿಸಲು ಭಯಪಡುವುದಿಲ್ಲ ಮತ್ತು ಅವುಗಳನ್ನು ಎದುರಿಸಲು ನಾನು ಧೈರ್ಯವನ್ನು ಗಳಿಸಿಕೊಂಡಿದ್ದೇನೆ. ನಾನು ಸಮಯಕ್ಕೆ ಸರಿಯಾಗಿ ಚೆನ್ನಾಗಿ ನಿದ್ರಿಸಲು ಮತ್ತು ಬೆಳಿಗ್ಗೆ ಬೇಗನೆ ಏಳಲು ಸಾಧ್ಯವಾಗಿದೆ ಹಾಗೂ ಹೆಚ್ಚು ಪ್ರಾಣಶಕ್ತಿಯನ್ನು ಅನುಭವಿಸುತ್ತಿದ್ದೇನೆ. ನನ್ನ ಅಂತರ್ಯಾಮಿನ ಜೊತೆಯ ನನ್ನ ಅನುಬಂಧವು ಬಲವಾಗಿದೆ. ನನ್ನನ್ನು ಅಂತರ್ಯಾಮಿನ್ ಮಾರ್ಗದರ್ಶನ ಮಾಡುತ್ತಿದೆ ಎಂಬುದನ್ನು ನಾನು ದೃಢವಾಗಿ ನಂಬಿದ್ದೇನೆ ಮತ್ತು ನನ್ನ ಎಷ್ಟೋ ನಿರ್ಣಯಗಳನ್ನು ಅಂತರ್ಯಾಮಿನ್ ಶ್ರೀ ಅಮ್ಮ ಭಗವಾನರು ತೆಗೆದುಕೊಂಡಿದ್ದಾರೆ ಮತ್ತು ನಾನು ಅದರ ಫಲಿತಾಂಶವನ್ನು ಸುಮ್ಮನೆ ವೀಕ್ಷಿಸುತ್ತೇನೆ. ನಾನು ಬಹಳಷ್ಟು ಸಮಯ ಮನಸ್ಸಿನಲ್ಲಿ ಪ್ರಶಾಂತತೆ ಮತ್ತು ನಿಶ್ಚಲತೆಯನ್ನು ಅನುಭವಿಸುತ್ತೇನೆ.
ಮನಸ್ಸು ಜನರು ಮತ್ತು ಸನ್ನಿವೇಶಗಳ ಬಗ್ಗೆ ದೂರುವುದರ ಬದಲು ಬೆಳವಣಿಗೆಯ ಮತ್ತು ಕೊಡುಗೆಯ ಬಗ್ಗೆ ಗಮನಿಸಲು ಪ್ರಾರಂಭಿಸಿದೆ. ನನ್ನ ತಂದೆ ತಾಯಿ ಹಾಗೂ ಕುಟುಂಬದ ಸದಸ್ಯರೊಂದಿಗಿನ ನನ್ನ ಬಾಂಧವ್ಯವು ಗಮನಾರ್ಹವಾಗಿ ಸುಧಾರಿಸಿದೆ ಹಾಗೂ ಅವರೊಂದಿಗೆ ಮಾತನಾಡುವಾಗ ಅನಾವಶ್ಯಕವಾದ ಆಲೋಚನೆಗಳು ಈಗ ನನ್ನನ್ನು ಗೊಂದಲಕ್ಕೆ ಈಡುಮಾಡುತ್ತಿಲ್ಲ. ನನ್ನ ಅಂತರಂಗ ಪ್ರಪಂಚದಲ್ಲಿನ ಈ ಅದ್ಭುತವಾದ ಬದಲಾವಣೆಗಳಿಗಾಗಿ ನಾನು ಶ್ರೀ ಪರಂಜ್ಯೋತಿಗೆ ಧನ್ಯವಾದ.